ಇಳಕಲ್ ಬಿಲಾಲ ಮಸ್ಜಿದ್ ಸಮಿತಿಯಿಂದ ವಕ್ಫ್ ಅಧ್ಯಕ್ಷರಿಗೆ ಸನ್ಮಾನ. ಇಳಕಲ್ ಪಟ್ಟಣದ ಹಜರತ್ ಬಿಲಾಲ ಮಸ್ಜಿದ್ ಕಮಿಟಿಯ ಆಡಳಿತ ಮಂಡಳಿಯು ಕರ್ನಾಟಕ ವಕ್ಫ್ ಮಂಡಳಿಯಿಂದ ಮಾನ್ಯತೆ ಪಡೆದುಕೊಂಡಿದೆ. ರವಿವಾರದಂದು ಅದರ ಪ್ರಮಾಣ ಪತ್ರವನ್ನು ಕಮಿಟಿ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡುತ್ತಿರುವುದು ಸಂತಸ ತಂದಿದೆ ಎಂದು ಜಿಲ್ಲಾ ವಕ್ಫ್ ಅಧ್ಯಕ್ಷ ಮೆಹಬೂಬ್ ಸರ್ಕಾವಸ್ ತಿಳಿಸಿದ್ದಾರೆ. ಅವರಿಂದು ಬಿಲಾಲ ಮಸೀದ್ ಕಮಿಟಿ ಪರ ಸನ್ಮಾನ ಸ್ವೀಕರಿಸಿ, ಬಿಲಾಲ ಕಮಿಟಿಯ ಆಡಳಿತ ಮಂಡಳಿಯು ಸುಮಾರು ವರ್ಷಗಳಿಂದ ಸಮಿತಿ ರಚನೆಯಾಗದೆ ನೆನೆಗುದಿಗೆ ಬಿದ್ದಿದ್ದು, ರವಿವಾರದಂದು ಅನುಮೋದಿತ ಪ್ರಮಾಣ ಪತ್ರ ಹಸ್ತಾಂತರಿಸಿ ಮಾತನಾಡಿದರು. ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ರೆ ಭಗವಂತನ ಕೃಪೆ ನಮ್ಮ ಮೇಲಿರುತ್ತೆ ಎಂದರು. ಪ್ರತಿಯೊಂದು ವಕ್ಫ್ ಸಂಸ್ಥೆಗಳ ಮೇಲೆ ಸಮುದಾಯದ ಎಲ್ಲ ಬಾಂಧವರ ಹಕ್ಕು ಇರುತ್ತೆ ಅಂತ ಹೇಳಿದರು. ಬಿಲಾಲ ಕಮಿಟಿಯ ಜಾಗೆಯು ಅಭಿವೃದ್ಧಿಪಡಿಸಲು ಮತಕ್ಷೇತ್ರದ ಶಾಸಕ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಉತ್ಸುಕರಾಗಿದ್ದಾರೆ. ಅವರ ಸಹಾಯ ಸಹಯೋಗದಿಂದ ವಕ್ಫ್ ಮಂಡಳಿಯಿಂದ ಅನುದಾನ ಪಡೆದು ಮೂಲಭೂತ ಸೌಲಭ್ಯಗಳ ಅಭಿವೃದ್ಧಿ ಪಡೆದುಕೊಳ್ಳೋಣ ಎಂದರು. ಈ ಸಂದರ್ಭದಲ್ಲಿ ಕಮಿಟಿ ರಚನೆ ಮಾಡುವುದರಲ್ಲಿ ನೈತಿಕ ಬೆಂಬಲ ನೀಡಿ ಪ್ರೋತ್ಸಾಹಿಸಿದ ಕೆಎಂಯು ರಾಜ್ಯಾಧ್ಯಕ್ಷ ಜಬ್ಬಾರ್ ಕಲಬುರ್ಗಿ ಗೌರವಿಸಿ ಸನ್ಮಾನಿಸಿದರು. ಬಿಲಾಲ ಮಸಜಿದ್ ಕಮಿಟಿಯ ಅಧ್ಯಕ್ಷ ಉಸ್ಮಾನ್ ಸಾಬ್ ತಾಜನಿ, ಉಪಾಧ್ಯಕ್ಷ ಇಸ್ಮಾಯಿಲ್ ಸಾಬ್ ವಠಾರ, ಸದಸ್ಯರು ಆದ ರಾಜಸಾಬ್ ಬಾವಿಕಟ್ಟಿ, ಇಬ್ರಾಹಿಂ ಮುಲ್ಲಾ, ಅಹಮದ್ ಭಾಷಾ ಮತ್ಲಿ, ರಫೀಕ್ ದಂಡಿನ್, ಇಬ್ರಾಹಿಂ ಸುರಪುರ, ಬಾಬು ಸಾಬ್ ಮುಧೋಳ, ರಿಯಾಜ್ ಮುಹಮ್ಮದ್ ಮಿಯಾ, ಅಬ್ದುಲ್ ಸಾಬ್ ಟಪಾಲ, ಉಸ್ತಾದ ಮಸ್ಕಿ, ರಫೀಕ್ ಬಾವಿಕಟ್ಟಿ, ಖಾದರ್ ಸಾಬ್ ಕಿನ್ನಾಳ್ ಉಪಸ್ಥಿತರಿದ್ದರು.
ದಯಾಪರನಾದ ಅಲ್ಲಾನ ನಾಮದಿಂದ ಇವತ್ತು ಇಳಕಲ್ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂಥ ನಮ್ಮ ಬಯಲು ಬಸವೇಶ್ವರ ನಗರದಲ್ಲಿ ಬಿಲಾಲ್ ಮಸ್ಜಿದ್ ಸಮಿತಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯಿಂದ ಅಸ್ತಿತ್ವಕ್ಕೆ ಬಂದಿದೆ. ಈ ಸಮಿತಿ ಸಮುದಾಯದ ಸಾಮಾಜಿಕ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತದೆ. ಈ ಸಮಿತಿಯಾಗಲು ನಮ್ಮ ಜನಪ್ರಿಯ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರು ಪ್ರೇರಣೆಯಿಂದ, ಅವರು ಶಿಫಾರಸಿನ ಮೇರೆಗೆ ಇವತ್ತು ಈ ಸಮಿತಿ ಅಸ್ತಿತ್ವಕ್ಕೆ ಬಂದಿದೆ. ಈ ಸಮಿತಿ ಸುಮಾರು 10 ವರ್ಷಗಳಿಂದ ಯಾವುದೇ ಮೂಲಭೂತ ಸೌಲಭ್ಯ ಇಲ್ಲದೆ ವಂಚಿತ ಆಗಿತ್ತು ಸಮುದಾಯ. ಈ ಸಮುದಾಯಕ್ಕೆ ನಮ್ಮ ರಾಜ್ಯದ ಕರ್ನಾಟಕ ವಕ್ಫ್ ಮಂಡಳಿಯಿಂದ ಅನುಮೋದಿತಗೊಂಡಂಥ ಒಂದು ಸಮಿತಿಯನ್ನು ರಚನೆ ಮಾಡಿ ಅಲ್ಲಿ ಕೊಟ್ಟಿದ್ದೇವೆ. ಅಲ್ಲಿರುವಂಥ ಅತಿ ಕಡು ಬಡವರು ಸಮುದಾಯದ ಪದಾಧಿಕಾರಿಗಳಾಗಿದ್ದಾರೆ. ಮುಂಬರುವ ದಿನದಲ್ಲಿ ಶಾಸಕರ ಗಮನಕ್ಕೆ ತಂದು ಹಾಗೂ ಕರ್ನಾಟಕ ರಾಜ್ಯದ ನಮ್ಮ ಜನಪ್ರಿಯ ವಕ್ಫ್ ಸಚಿವರಾದಂಥ BZ Zameer Ahmed ಸಾಹೇಬರು ಹಾಗೂ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಉತ್ಸಾಹಿ ಯುವಕರಾದಂಥ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಯ ಚೇರ್ಮನ್ ಆದಂಥ ಕೆ ಅನ್ವರ್ ಬಾಷಾ ಅವರ ಅಮೃತ ಹಸ್ತದಿಂದ ಸಮುದಾಯದ ಈ ಕಮಿಟಿಗೆ ಮೂಲಭೂತ ಸೌಲಭ್ಯಕ್ಕೋಸ್ಕರ ಕಂಪೌಂಡ್ ಆಗಲಿ, ಕಟ್ಟಡಕ್ಕಾಗಲಿ ನಾವು ಅನುದಾನವನ್ನು ಕೋರುತ್ತೇವೆ. ಹೀಗಾಗಿ ಈ ಎಲ್ಲ ಈ ಸಮಿತಿ ಮಾಡಿದಂಥ ಎಲ್ಲ ನಮ್ಮ ವಕ್ಫ್ ಸಚಿವರಿಗೂ ಹಾಗೂ ವಕ್ಫ್ ಮಂಡಳಿಯ ಅಧ್ಯಕ್ಷರಿಗೂ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರಿಗೂ ನಾನು ಅಭಿನಂದಿಸಿ ಈ ಸಮಿತಿಯನ್ನು ನಾನು ಪ್ರೇರಣೆ ಮಾಡಿ ಇವತ್ತಿನ ಮಟ್ಟಿಗೆ ಅವರಿಗೆ ಕೊಡುತ್ತಿದ್ದೇನೆ.
ಚೇರ್ಮನ್.
ಆಯ್ತು.